ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಇವತ್ತು ನಾವು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನು ನೋಡ್ತಾ ಹೋಗೋಣ. ಈ ಕ್ಷೇತ್ರವನ್ನ ಗೆಲ್ಲೇಬೇಕು ಅಂತೇಳಿ ಭಾರತೀಯ ಜನತಾ ಪಕ್ಷದ ವರಿಷ್ಠರು ತೀರ್ಮಾನವನ್ನ ಮಾಡಿದಂತಿದೆ. ಹಾಗಾಗಿ ಎಚ್.ಡಿ. ಕುಮಾರಸ್ವಾಮಿಯನ್ನ ಸೇರಿ ಒಂದು ಒಳ್ಳೆ ಸ್ಟ್ರಾಟಜಿಯನ್ನ ಮಾಡಿದ್ದಾರೆ. ಯಾರನ್ನ ಕ್ಯಾಂಡಿಡೇಟ್ ಮಾಡಿದ್ರೆ ಅಲ್ಲಿ ಆ ಕ್ಷೇತ್ರವನ್ನ ಗೆಲ್ಬಹುದು. ಭಾರತೀಯ ಜನತಾ ಪಕ್ಷದ ಕೇಂದ್ರದ ನಾಯಕರು ಕುಮಾರಸ್ವಾಮಿಗೆ ಹೇಳಿರ್ತಕ್ಕಂಥ ಮಾತೇನಂದ್ರೆ, ನೀವು ಎಲ್ ಏನ್ ಗೆಲ್ತಿರೋ ಏನ್ ಬಿಡ್ತಿರೋ ಗೊತ್ತಿಲ್ಲ, ಆದ್ರೆ ಡಿ.ಕೆ. ಸುರೇಶ್ ಸೋಲ್ಲೇಬೇಕು, ಡಿ.ಕೆ. ಸುರೇಶ್ ಸೋಲಿಸಲೇಬೇಕು. ಅದಕ್ಕೋಸ್ಕರ ನೀವು ಯಾವ ಸ್ಟ್ರಾಟಜಿಯನ್ನ ಮಾಡ್ತೀರಾ, ನಮ್ಮ ಜೊತೆ ಕೈ ಜೋಡಿಸಿ ನೀವು ಏನ್ ಬೇಕಾದ್ರೂ ಮಾಡಿ, ನಾವು ನಿಮ್ಮ ಬೆಂಬಲಕ್ಕೆ ನಿಲ್ತೀವಿ ಅನ್ನೋ ವಿಚಾರವನ್ನ ಕೇಂದ್ರದ ವರಿಷ್ಠರು ಜೆಡಿಎಸ್ನ ಕುಮಾರಸ್ವಾಮಿ ಅವರಿಗೆ ಹೇಳ್ತಾ ಬಂದಿದ್ದಾರೆ ವೀಕ್ಷಕರೇ. ಹಾಗಾದ್ರೆ ನಾವು ಇವತ್ತು ಡಿ.ಕೆ. ಸುರೇಶ್ನ ಸೋಲಿಸ್ಬೋದಾ? ಡಿ.ಕೆ. ಸುರೇಶ್ ಅಷ್ಟು ಸುಲಭವಾಗಿ ಸೋಲ್ತಾರಾ? ಎಲ್ಲ ವಿಚಾರವನ್ನ ನಿಮ್ಮ ಮುಂದಿಡ್ತಾ ಹೋಗ್ತೀವಿ. ಅಲ್ಲಿ ಆ ಕ್ಷೇತ್ರ ಹೇಗಿದೆ ಬೆಂಗಳೂರು ಗ್ರಾಮಾಂತರ, ಜೊತೆಗೆ ಆ ಬೆಂಗಳೂರು ಗ್ರಾಮಾಂತರವನ್ನು ಆಗೋದಕ್ಕಿಂತ ಮೊದಲು ಆ ಕ್ಷೇತ್ರ ಏನಾಗಿತ್ತು, ಅದರ ಹಿಸ್ಟ್ರಿ ಏನು, ಅಲ್ಲಿ ಯಾರೆಲ್ಲ ಗೆದ್ದಿದ್ದಾರೆ, ಯಾರ ಓಟು ಎಷ್ಟಿದಾವೆ, ಎಲ್ಲವನ್ನ ನಿಮ್ಮ ಮುಂದಿಡ್ತಾ ಹೋಗ್ತೇವೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಬೆಂಗಳೂರು ಗ್ರಾಮಾಂತರ ಇತ್ತೀಚೆಗೆ ಅಂದ್ರೆ ಸುಮಾರು 2008ರಲ್ಲಿ ರಚನೆ ಆಗ್ತಕ್ಕಂಥ ಕ್ಷೇತ್ರ. ಅದಕ್ಕಿಂತ ಮೊದಲು ಅದು ಕನಕಪುರ ಲೋಕಸಭಾ ವ್ಯಾಪ್ತಿಗೆ ಬರ್ತಾ ಇರ್ತದೆ. ಕನಕಪುರ ಲೋಕಸಭಾ ವ್ಯಾಪ್ತಿ ಇದ್ದಾಗ ಆ ಕ್ಷೇತ್ರದಲ್ಲಿ ಎಂ.ವಿ. ಚಂದ್ರಶೇಖರ್ ಮೂರ್ತಿ ಸುಮಾರು 1980ರಿಂದ 96ರವರೆಗೆ ಸತತವಾಗಿ ಗೆಲ್ತಾ ಬರ್ತಾರೆ. ಎಂ.ವಿ. ಚಂದ್ರಶೇಖರ್ ಮೂರ್ತಿ ಅಂತ, ಎಂ.ವಿ. ಚಂದ್ರಶೇಖರ ಮೂರ್ತಿ ಅಂತ ಕಾಂಗ್ರೆಸ್ನಿಂದ ಸತತವಾಗಿ ಗೆಲ್ತಾ ಬರ್ತಾರೆ. ಅದಕ್ಕಿಂತ ಮೊದಲು ರಾಜಶೇಖರನ್ ಅಂತ ಗೆದ್ದಿರ್ತಾರೆ. ಅನಂತರ ಅಲ್ಲಿ ಜಾಫರ್ ಶರೀಫ್ ಕೂಡ ಗೆದ್ದಿರ್ತಾರೆ. ಮಾಜಿ ಕೇಂದ್ರ ಸಚಿವ ಜಾಫರ್ ಶರೀಫ್ ಕೂಡ ಅದೇ ಕ್ಷೇತ್ರದಲ್ಲಿ ಗೆದ್ದಿರ್ತಾರೆ, ಕನಕಪುರ ಕ್ಷೇತ್ರದಲ್ಲಿ. ನಂತರ ಬಂದು 1996ರಲ್ಲಿ ಕನಕಪುರದಿಂದ ಮೊದಲ ಬಾರಿಗೆ ಎಚ್.ಡಿ. ಕುಮಾರಸ್ವಾಮಿಯವರು ಸ್ಪರ್ಧೆಯನ್ನ ಮಾಡಿ ಗೆಲುವನ್ನು ಸಾಧಿಸ್ತಾರೆ. ನಂತರದ ಚುನಾವಣೆಯಲ್ಲಿ ಶ್ರೀನಿವಾಸ್ ಅಂತ ಎಂ ಶ್ರೀನಿವಾಸ್ ಅಂತ ಭಾರತೀಯ ಜನತಾ ಪಕ್ಷ ಕೂಡ ಅಲ್ಲಿ ಗೆಲುವನ್ನ ಸಾಧಿಸುತ್ತೆ ವೀಕ್ಷಕರೇ. ನಂತರ 2008ರವರೆಗೆ ಅಲ್ಲಿ ಇದೇ ರೀತಿ ಕನಕಪುರ ಕ್ಷೇತ್ರ ಇರುತ್ತೆ. ನಂತರ 2004ರಲ್ಲಿ ದೇವೇಗೌಡರು ಬಂದು ಕನಕಪುರ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನ ಮಾಡ್ತಾರೆ. ಹಾಸನದಲ್ಲಿ ಮತ್ತೆ ಕನಕಪುರ ಎರಡು ಕ್ಷೇತ್ರವನ್ನ ದೇವೇಗೌಡರು ಆಯ್ಕೆ ಮಾಡ್ಕೊಂಡು ಸ್ಪರ್ಧೆಯನ್ನ ಮಾಡ್ತಾರೆ. ಎರಡೂ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ ದೇವೇಗೌಡರು ಕನಕಪುರದಲ್ಲಿ ತೇಜಸ್ವಿನಿ ಶ್ರೀರಮೇಶ್ ವಿರುದ್ಧ ಸೋಲನ್ನ ಅನುಭವಿಸ್ತಾರೆ. 2004ರಲ್ಲಿ ದೇವೇಗೌಡರು ತೇಜಸ್ವಿನಿ ಶ್ರೀರಮೇಶ್ ವಿರುದ್ಧ ಸೋಲನ್ನ ಅನುಭವಿಸ್ತಾರೆ. ನಂತರ 2008ಕ್ಕೆ ಈ ಕ್ಷೇತ್ರ ಮರುವಿಂಗಡಣೆ ಆಗ್ತದೆ. ಕ್ಷೇತ್ರ ಮರುವಿಂಗಡಣೆ ಸಂದರ್ಭದಲ್ಲಿ ಕನಕಪುರ ಕ್ಷೇತ್ರ ಹೋಗಿ ಇದು ಬೆಂಗಳೂರು ರೂರಲ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಾಗಿ ಬದಲಾಗ್ತದೆ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವಾಗಿ ಬದಲಾಗ್ತದೆ. ಆಗ 2009ರಲ್ಲಿ ಕುಮಾರಸ್ವಾಮಿ ಅವರು ಪುನಃ ಸ್ಪರ್ಧೆಯನ್ನ ಬಂದಲ್ಲಿ ಸ್ಪರ್ಧೆಯನ್ನ ಮಾಡ್ತಾರೆ. 2009ರಲ್ಲಿ ಕುಮಾರಸ್ವಾಮಿ ಅವರು ಗೆಲುವನ್ನ ಕಾಣ್ತಾರೆ. 2009ರಲ್ಲಿ ಕುಮಾರಸ್ವಾಮಿ ಅವರು ಗೆಲುವನ್ನ ಕಂಡವರು 2013ರಲ್ಲಿ ಅಸೆಂಬ್ಲಿ ಚುನಾವಣೆಯಲ್ಲಿ ನಿಂತು ರಾಮನಗರದಿಂದ ಗೆದ್ದಿರ್ತಾರೆ. ಆಗ ಅವರು 2013ರಲ್ಲಿ ರಿಸೈನ್ ಮಾಡ್ತಾರೆ, ಅಂದ್ರೆ ರಾಜೀನಾಮೆಯನ್ನ ಕೊಡ್ತಾರೆ ಲೋಕಸಭಾ ಕ್ಷೇತ್ರಕ್ಕೆ. ಅವರು ರಾಜೀನಾಮೆಯನ್ನ ಕೊಟ್ಟ ಕ್ಷೇತ್ರಕ್ಕೆ ಅನಿತಾ ಕುಮಾರಸ್ವಾಮಿ ಅವರು ಸ್ಪರ್ಧೆಯನ್ನ ಮಾಡ್ತಾರೆ. ಅದೇ ಮೊದಲ ಬಾರಿಗೆ ಡಿ.ಕೆ. ಸುರೇಶ್ ಅವರು ಕೂಡ ಆ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡ್ತಾರೆ. ಡಿ.ಕೆ. ಸುರೇಶ್ ಅವರು ಆಗ ಅನಿತಾ ಕುಮಾರಸ್ವಾಮಿ ಅವರನ್ನ ಸೋಲಿಸಿ ಪಾರ್ಲಿಮೆಂಟ್ಗೆ ಮೊದಲ ಬಾರಿಗೆ ಪಾದಾರ್ಪಣೆಯನ್ನು ಮಾಡ್ತಾರೆ. ಅಲ್ಲಿಂದ ಡಿ.ಕೆ. ಸುರೇಶ್ ಅವರ ಓಟಕ್ಕೆ ಯಾರು ಕೂಡ ಬ್ರೇಕ್ ಹಾಕ್ಲಿಕ್ಕೆ ಆಗಲ್ಲ. ಅಲ್ಲಿಂದ ಅವರು ಆ ಕ್ಷೇತ್ರದ ಮೇಲೆ ಒಂದು ಬಿಗಿ ಹಿಡಿತವನ್ನು ಸಾಧಿಸ್ತಾರೆ. ಎಲ್ಲೂ ಕೂಡ ಮಿಸ್ ಆಗದಾಗೆ ಅವರು ಉತ್ತಮವಾದಂಥ ಹಿಡಿತವನ್ನು ಸಾಧಿಸ್ತಾ ಬರ್ತಾರೆ. ಈ ಟೋಟಲ್ ಓವರ್ ಆಲ್ ಕ್ಷೇತ್ರದ ಬಗ್ಗೆ ನಾವು ಮಾತನಾಡ್ತಾ ಹೋಗೋದಾದ್ರೆ, ಈ ಕ್ಷೇತ್ರದಲ್ಲಿ ಒಕ್ಕಲಿಗರ ಮತ ಫೈನಲ್. ಒಕ್ಕಲಿಗರ ಯಾಕೆಂತಾರೆ 4 ಲಕ್ಷಕ್ಕಿಂತ ಹೆಚ್ಚು ಮತಗಳು ಒಕ್ಕಲಿಗರ ಮತಗಳಿದಾವೆ. ಅದ್ರ ಜೊತೆಗೆ ಒಕ್ಕಲಿಗ ಮತ ಪ್ಲಸ್ ಮುಸ್ಲಿಂ ಮತ ಮತ್ತೆ ದಲಿತ ಮತ, ಇವು ಮೂವರು ಕೂಡಿ ಮತವನ್ನ ಯಾವ ಸೈಡ್ ಕೊಡ್ತಾರೋ ಅವರು ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಹಾಗಾಗಿ ಇದು ಕ್ಷೇತ್ರ ಆರಂಭ ಆದಾಗಿಂದ ಇಲ್ಲಿ ತನಕ ಯಾರು ಸೆಕ್ಯುಲರಿಸಮ್ ಅನ್ನ ಇಟ್ಕೊಂಡು ಚುನಾವಣೆಯನ್ನು ಎದುರಿಸ್ತಾ ಬಂದಿದ್ದಾರೋ ಅವರು ಇಲ್ಲಿ ಸುಲಭವಾಗಿ ಜಯವನ್ನ ಸಾಧಿಸ್ತಾ ಬಂದಿದ್ದಾರೆ. ಯಾಕೆ ಅಂತಂದ್ರೆ ಇಲ್ಲಿ ಲಿಂಗಾಯತರ ಮತ ಬಂದು ಕೇವಲ 60,000 ಮಾತ್ರ ಇದ್ದಾವೆ. ಮುಸ್ಲಿಮರು 1 ಲಕ್ಷಕ್ಕಿಂತ ಜಾಸ್ತಿ ಇದ್ದಾರೆ, ದಲಿತರು ಕೂಡ ಇಲ್ಲಿ 1 ಲಕ್ಷಕ್ಕಿಂತ ಜಾಸ್ತಿ ಇದ್ದಾರೆ. ಹಾಗಾಗಿ ಇಲ್ಲಿ ಒಕ್ಕಲಿಗ, ದಲಿತ ಮತ್ತೆ ಮುಸ್ಲಿಂ ಮೂವರು ಒಂದಾದ್ರೆ ಚುನಾವಣೆಯನ್ನ ಅವರು ಗೆದ್ದಾಗೆ. ಈ ಮೂರರ ವಿಶ್ವಾಸವನ್ನ ಯಾರು ಗಳಿಸ್ತಾರೋ ಅವರು ಇಲ್ಲಿ ಚುನಾವಣೆಯನ್ನು ಗೆದ್ದಾಗ್ತದೆ. ಹಾಗಾದ್ರೆ ಈ ಎಷ್ಟು ಅಸೆಂಬ್ಲಿ ಕ್ಷೇತ್ರಗಳು ಬರ್ತವೆ, ಯಾರ್ಯಾರು ಅಲ್ಲಿ ಗೆದ್ದಿದ್ದಾರೆ, ಅಸೆಂಬ್ಲಿಯಲ್ಲಿ ಗೆದ್ದಿರ್ತಕ್ಕಂಥವ್ರು ಎಷ್ಟು ಜನ ಇದ್ದಾರೆ, ಯಾವ್ಯಾವ ಪಕ್ಷದಲ್ಲಿ ಅನ್ನೋದನ್ನ ನಾವು ನೋಡ್ತಾ ಹೋಗೋದಾದ್ರೆ ಜೆಡಿಎಸ್ ಮತ್ತು ಬಿಜೆಪಿಯಿಂದ ಒಟ್ಟು ಸೇರಿ 3 ಜನ ಇದ್ದಾರೆ. 3 ಕ್ಷೇತ್ರಗಳಲ್ಲಿ ಈಗ ಜೆಡಿಎಸ್ ಮತ್ತೆ ಬಿಜೆಪಿ ಗೆದ್ದಿವೆ. ಅಂದ್ರೆ 2 ಕ್ಷೇತ್ರದಲ್ಲಿ ಬಿಜೆಪಿ ಗೆದ್ದಿದೆ, ಒಂದರಲ್ಲಿ ಜೆಡಿಎಸ್ ಗೆದ್ದಿದೆ. ಒಂದು ಜೆಡಿಎಸ್ ಕುಮಾರಸ್ವಾಮಿ ಅವರು ಚನ್ನಪಟ್ಟಣದಿಂದ, ಮತ್ತೆ ಇನ್ನೊಂದು ಮುನಿರತ್ನ ಅವರು ರಾಜರಾಜೇಶ್ವರಿ ನಗರದಿಂದ, ಇನ್ನೊಂದು ಸೌತಿಂದ ಕೃಷ್ಣಪ್ಪ ಅವರು ಗೆದ್ದಿದ್ದಾರೆ. ಈ ಮೂರು ಕ್ಷೇತ್ರಗಳು ಜೆಡಿಎಸ್ ಮತ್ತೆ ಬಿಜೆಪಿಯ ಹಿಡಿತದಲ್ಲಿವೆ. ಇನ್ನು ಉಳಿದಂತ 5 ಕ್ಷೇತ್ರಗಳು ಕಾಂಗ್ರೆಸ್ ಹಿಡಿತದಲ್ಲಿವೆ. ಒಂದು ರಂಗನಾಥ್ ಅವರು ಕುಣಿಗಲ್, ರಂಗನಾಥ್ ಅವರು ಕಾಂಗ್ರೆಸ್ನ ಶಾಸಕರು, ಕಾಂಗ್ರೆಸ್ ಹಿಡಿತದಲ್ಲಿ ಕುಣಿಗಲ್ ಕ್ಷೇತ್ರ ಇದೆ. ಅದೇ ತರ ಬಂದ್ರೆ ಮಾಗಡಿ ಬಾಲಕೃಷ್ಣ ಅವರು ಕೂಡ ಕಾಂಗ್ರೆಸ್ನಿಂದ ಸ್ಪರ್ಧಿಸಿ ಗೆದ್ದಿದ್ದಾರೆ. ಜೊತೆಗೆ ಆನೇಕಲ್ ಶಿವಣ್ಣ ಅವರು ಕಾಂಗ್ರೆಸ್ಸಿಂದ ಸ್ಪರ್ಧಿಸಿ ಅಲ್ಲಿ ಶಾಸಕರಾಗಿದ್ದಾರೆ. ಇನ್ನು ಕನಕಪುರ, ಇದು ಬಂದು ಡಿ.ಕೆ. ಸುರೇಶ್ ಅವರ ಸಹೋದರ, ಅವರು ಅಲ್ಲಿ ಕನಕಪುರದಿಂದ ಗೆದ್ದಿದ್ದಾರೆ. ಇನ್ನು ರಾಮನಗರವನ್ನು ಕೂಡ ಕಾಂಗ್ರೆಸ್ ಹಿಡಿತಲ್ಲಿದೆ ರಾಮನಗರ. ರಾಮನಗರದಲ್ಲಿ ಬಂದು ಇಕ್ಬಲ್ ಹುಸೇನ್ ಅಂತ ಶಾಸಕರಿದ್ದಾರೆ, ಅವರು ರಾಮನಗರದಲ್ಲಿ ಗೆದ್ದಿದ್ದಾರೆ. ಇದು ಟೋಟಲ್ ಓವರ್ ಆಲ್ ನೋಡೋದಾದ್ರೆ ನಾವು ಏನು ಅಸೆಂಬ್ಲಿ ಕ್ಷೇತ್ರವನ್ನು ನೋಡ್ತಾ ಹೋಗೋದಾದ್ರೆ ಅಸೆಂಬ್ಲಿ ಕ್ಷೇತ್ರ ಹೆಚ್ಚು ಕಾಂಗ್ರೆಸ್ ಹಿಡಿತದಲ್ಲಿದೆ. ಜೊತೆಗೆ ಇಲ್ಲಿ ಇನ್ನೊಂದೇನಂತಂದ್ರೆ D K. ಸುರೇಶ್ ಅವರು ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ತಮ್ಮ ಹಿಡಿತವನ್ನು ಸಾಧಿಸಿದ್ದಾರೆ. ಜೊತೆಗೆ ಎಲ್ಲ ಏನು ಒಕ್ಕಲಿಗ ಮತ್ತೆ ಮುಸ್ಲಿಮರ ಜೊತೆ ಅತ್ಯುತ್ತಮವಾಗಿದೆ. ಜೊತೆಗೆ ಮುಸ್ಲಿಂ ಮತಗಳಿಗೆ ಸರಿ ಏನಾಗ್ತದೆ ಅಂತಂದ್ರೆ ಇಲ್ಲಿ JDS ಇಂದ ದೂರ ಉಳಿತಾವೆ ಮುಸ್ಲಿಂ ಮತ್ತೆ ದಲಿತ ಮತಗಳು ದೂರನೇ ಉಳಿತಾವೆ. ಕಾರಣ ಏನಂದ್ರೆ ಈ ಮುಸ್ಲಿಂ ಮತ್ತೆ ದಲಿತ ಮತಗಳಿದಾವಲ್ಲ, ಇವು ಭಾರತೀಯ ಜನತಾ ಪಕ್ಷಕ್ಕೆ ವಿರೋಧಿ ಮತಗಳಾಗಿರ್ತವೆ. ಯಾವುದೇ ಕಾರಣಕ್ಕೂ ಮುಸ್ಲಿಮರಾಗಲಿ ಅಥವಾ ಏನು ನಾವು ದಲಿತ ಮತಗಳಾಗಲಿ ಪರ್ಸೆಂಟೇಜ್ ಆಫ್ ವೋಟ್ ಎಲ್ಲರೂ ಅಂತ ಹೇಳಲ್ಲ, ಪರ್ಸೆಂಟೇಜ್ ಆಫ್ ವೋಟ್ ಇವು 70 to 80% vote Congress ಪರವಾಗಿ ಬರ್ತವೆ. ಇನ್ನು 20 to 25% ಮಾತ್ರ ಅವರಿಗೆ JDSಗೆ ಬೀಳಲಿಕ್ಕೆ ಸಾಧ್ಯ ಈ ಬಾರಿ. ಇಲ್ಲಾಂದ್ರೆ ಯಾಕೆಂದರೆ ಇವರು BJP ಜೊತೆ ಹೋಗಿರೋದ್ರಿಂದ ಈ ಮಾತು ನಾನು ಹೇಳ್ತಿದ್ದೇನೆ. ಇಲ್ಲ ಅಂತಂದರೆ ಇಲ್ಲಿ JDS ಕೂಡ D K. ಸುರೇಶ್ ಅಂತಂದರೆ ಅದು ಫೈಟ್ ಕೊಟ್ಟ ಹಾಗೆ ಮತವನ್ನು ತಗೊಳ್ತಾ ಇದ್ರು. ನಾವು ಕಳೆದ ಬಾರಿ ಚುನಾವಣೆಯನ್ನು ನಾವು ತಗೊಳ್ಳೋದಾದ್ರೆ, ಕಳೆದ ಬಾರಿ ನಡೆದಂಥ ಚುನಾವಣೆಯನ್ನು ನಾವು ತಗೊಳ್ಳೋದಾದ್ರೆ ಇಲ್ಲಿ ಅಶ್ವಥ್ ನಾರಾಯಣ ಗೌಡ ಸ್ಪರ್ಧೆಯನ್ನು ಮಾಡಿರ್ತಾರೆ. ಕಳೆದ ಬಾರಿ BJPಯಿಂದ ಅಶ್ವಥ್ ನಾರಾಯಣ ಗೌಡ ಸ್ಪರ್ಧೆಯನ್ನು ಮಾಡಿದರೆ ಕಾಂಗ್ರೆಸ್ ಮತ್ತು JDS ಇಂದ D K. ಸುರೇಶ್ ಅವರು ಸ್ಪರ್ಧೆಯನ್ನು ಮಾಡಿರ್ತಾರೆ. ಆಗಲೂ ಕೂಡ D K. ಸುರೇಶ್ ಅವರು ಸುಲಭವಾಗಿ ನಿಯರ್ಲಿ 2 ಲ್ಯಾಕ್ಸ್ಗಿಂತ ಹೆಚ್ಚು ಲೀಡಲ್ಲಿ ಗೆಲುವನ್ನು ಸಾಧಿಸ್ತಾರೆ. ನೋಡಿ, ಕಳೆದ ಬಾರಿ ಇಡೀ ಕರ್ನಾಟಕದಲ್ಲಿ BJP ಅಲೆ ಇತ್ತು. ಇಡೀ ಕರ್ನಾಟಕದಲ್ಲಿ 25 MPಗಳು ಗೆಲ್ತಾರೆ. ಕರ್ನಾಟಕದಲ್ಲಿ ನಿಂತಂತ ಕಾಂಗ್ರೆಸ್ ವಾಶ್ ಔಟ್ ಆಗುತ್ತೆ, ಒಂಥರ ಸ್ವೀಪ್ ಮಾಡ್ತಾರೆ ಕಾಂಗ್ರೆಸ್ನ ಮತ್ತೆ JDSನ, ಎಲ್ಲೂ ಕೂಡ ಗೆಲ್ಲಿಕ್ಕಾಗಲ್ಲ. ಅಂಥ ಸಂದರ್ಭದಲ್ಲೂ ಕೂಡ D K. ಸುರೇಶ್ ಅಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಅಂದ್ರೆ D K. ಸುರೇಶ್ಗೆ ಕ್ಷೇತ್ರದ ಮೇಲೆ ಹಿಡ್ತಾ ಇದೆ, ಕ್ಷೇತ್ರದ ಮೇಲೆ ಹಿಡ್ತಾ ಇದೆ. ಜೊತೆಗೆ ಒಕ್ಕಲಿಗ ವೋಟರ್ಸ್ D K. ಸುರೇಶ್ ಪರವಾಗಿದ್ದಾರೆ. ಏಕೆ ಅಂತಂದ್ರೆ ಈಗ ಅಣ್ಣ ಒಂದ್ ಕಡೆ ರಾಜ್ಯದ ಉಪಮುಖ್ಯಮಂತ್ರಿ ಆಗಿದ್ದಾರೆ, KPCC ಅಧ್ಯಕ್ಷ ಆಗಿದ್ದಾರೆ, ಜೊತೆಗೆ ನಾನು ಒಕ್ಕಲಿಗ ನಾಯಕ ಅಂತ ಬಿಂಬಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಪಡ್ತಿದ್ದಾರೆ. ಅವ್ರ ಜೊತೆಗೆ ಮುಸ್ಲಿಂ ಮತಗಳು ಪ್ಲಸ್ ದಲಿತ ಮತಗಳು ಇವು ಸೇರಿದ್ರೆ ಇಲ್ಲಿ ಪ್ಲಸ್ ಆಗ್ತದೆ ಅಂತ ಯಾರಿಗೆ, D K. ಸುರೇಶ್ ಅವರಿಗೆ. ಆದರೆ ಒಂದು ವೇಳೆ JDS ಮತ್ತು BJP ಜಂಟಿಯಾಗಿ ಒಬ್ರು ಅಚ್ಚರಿಯ ಕ್ಯಾಂಡಿಡೇಟ್ನ ಹಾಕಿದ್ರೆ, ಅಲ್ಲಿಗೆ ಒಬ್ಬ ಉತ್ತಮವಾದ ಕ್ಯಾಂಡಿಡೇಟ್ನ ಹಾಕಿದ್ರೆ ಖಂಡಿತವಾಗಲೂ D K. ಸುರೇಶ್ಗೆ ಅಷ್ಟು ಸುಲಭವಾಗಿ ಗೆಲ್ಲಿಕ್ಕಾಗಲ್ಲ. ಪ್ರತಿ ಸರಿ ಗೆದ್ದಷ್ಟು ಸುಲಭವಾಗಿ ಇಲ್ಲಿ ಗೆಲ್ಲಿಕ್ಕೂ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಈ ಬಾರಿ ಮೋದಿ ಮತ್ತೆ ಅಮಿತ್ ಶಾ ಏನಿದ್ದಾರೆ, ಇವರು ಒಂದು ಸ್ಟ್ರಾಟಜಿಯನ್ನ ಮಾಡಿ ಅಲ್ಲಿ ಡಾಕ್ಟರ್ ಮಂಜುನಾಥ್ ಅನ್ನೋ ಒಂದು ಕ್ಯಾಂಡಿಡೇಟ್ನ, ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕರ್ಕೊಬಂದು ನಿಲ್ಲಿಸಬೇಕು ಅನ್ನೋ ಒಂದು ತೀರ್ಮಾನವನ್ನ ಮಾಡಿದ್ದಾರೆ. ಹಾಗಾಗಿ ಡಾಕ್ಟರ್ ಮಂಜುನಾಥ್ ಬಂದಾಗ ಏನಾಗ್ತದೆ ಅಂದ್ರೆ ಇಲ್ಲಿ ಬೆಂಗಳೂರು, ಬಹುತೇಕ ಬೆಂಗಳೂರು ನಗರಕ್ಕೆ ಹತ್ರದಲ್ಲಿರ್ತಕ್ಕಂಥ ಕ್ಷೇತ್ರಗಳು ಬರೋದ್ರಿಂದ ಮಂಜುನಾಥ್ ಅವರಿಗೆ ಒಂದು, ಡಾಕ್ಟರ್ ಮಂಜುನಾಥ್ ಒಂದು ಒಳ್ಳೆಯ ಹೆಸರಿದೆ. ಹಾಗಾಗಿ ಆ ಹೆಸರು ಪ್ಲಸ್ ಪಾಯಿಂಟ್ ಆಗುತ್ತೆ. ಹಾಗಾಗಿ ಇಲ್ಲಿ ಮಂಜುನಾಥ್ ಅವ್ರು ನಿಂತಾಗ D K. ಸುರೇಶ್ಗೆ ನೆಕ್ ಟು ನೆಕ್ ಫೈಟಿಗೆ ಬರ್ತಕ್ಕಂಥ ಚಾನ್ಸಸ್ ಇದೆ.
ಚಾನ್ಸಸ್ ಇದೆ. ಯಾಕೆಂದ್ರೆ ಡಾಕ್ಟರ್ ಮಂಜುನಾಥ್ ಬಿಟ್ಟು ಬೇರೆ ಯಾರ ಸ್ಪರ್ಧೆಯನ್ನು, ಯಾರೇ ಸ್ಪರ್ಧೆಯನ್ನು ಮಾಡಿದ್ರೆ ಡಿ ಕೆ ಸುರೇಶ್ಗೆ ಫೈಟ್ ಕೊಡಲಿಕ್ಕೆ ತುಂಬಾ ಕಷ್ಟ. ಡಿ ಕೆ ಸುರೇಶ್ ಅವ್ರನ್ನ ಅವರಿಗೆ ಫೈಟ್ ಕೊಟ್ಟು ಚುನಾವಣೆ ಎದುರಿಸೋದು ತುಂಬಾ ಕಷ್ಟ. ಬಟ್ ಮಂಜುನಾಥ್ ಅವರು ಸ್ಪರ್ಧೆಯನ್ನು ಮಾಡಿದಾಗ ಅದೊಂದು ರೀತಿ ವಿಶೇಷವಾಗ್ತದೆ. ಮುಂದಿನ ಈ ಚುನಾವಣೆಯಲ್ಲಿ ಡಿ ಕೆ ಸುರೇಶ್ ಅಷ್ಟು ಸುಲಭ ಇಲ್ಲ. ಅಂದ್ರೆ ಪ್ರತಿ ಬಾರಿ ಗೆಲ್ತಿದ್ರಲ್ಲ, ಅಷ್ಟು ಸುಲಭವಾಗಿಲ್ಲ. ಈ ಚುನಾವಣೆ ಡಿ ಕೆ ಸುರೇಶ್ ಅವರಿಗೆ ಮಂಜುನಾಥ್ ಅವರು ಸ್ಪರ್ಧೆಯನ್ನು ಮಾಡಿದ್ರೆ ಒಂದು ಟಫ್ ಕ್ಯಾಂಡಿಡೇಟ್ ಅವರಿಗೆ ಎದುರಿಗೆ ನಿಂತಾಗ್ತದೆ. ಅಂದ ಮಾತ್ರಕ್ಕೆ ಡಿ ಕೆ ಸುರೇಶ್ ಅವರಿಗೆ ಮಂಜುನಾಥ್ ಅವರು ಅನಿತಾ ಕುಮಾರಸ್ವಾಮಿ ಇರ್ಲಿಲ್ವಾ ಅಂತ ಹೇಳ್ಬೋದು. ಬಟ್ ಅನಿತಾ ಕುಮಾರಸ್ವಾಮಿ ಮತ್ತೆ ಮಂಜುನಾಥ್ ಅವರಿಗೆ ಹೋಲಿಸಿದಾಗ ಅನಿತಾ ಕುಮಾರಸ್ವಾಮಿ ಮಂಜುನಾಥ್ ಅವರ ಎದುರುಗಡೆ ಹೋಲಿಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಮಂಜುನಾಥ್ ಅವರಿಗೆ ಅವ್ರದ್ದೇ ಆದಂಥ ಹೆಸರಿದೆ. ಹಾಗಾಗಿ ಜೊತೆಗೆ ಇನ್ನೊಂದೇನಂದ್ರೆ, ಈಗ ಒಂದು ಕಡೆ ಮಂಜುನಾಥ್ ಅವ್ರನ್ನ ಅಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ, ಮತ್ತೊಂದು ಕಡೆ ಮಂಜುನಾಥ್ ಅವ್ರನ್ನ ಹಾಸನ ಕರ್ಕೊಂಡ್ ಬರ್ತಾ ಇದ್ದೀವಿ ಅಂತ ಹೇಳ್ತಾರೆ. ಟೋಟಲಿ ಕನ್ಫ್ಯೂಸ್. ಯಾಕೆಂದ್ರೆ ಮಂಜುನಾಥ್ ಸ್ವಾಮಿ ಅವ್ರು ಕೇಳಿದ್ರೆ ನಾವು ಸ್ಪರ್ಧೆ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಟೋಟಲಿ ಅಂತಿಮವಾಗಿ ಇವರು ಮಂಜುನಾಥ್ ಅಂತ, ಡಾಕ್ಟರ್ ಮಂಜುನಾಥ್ ಅವರು ಏನಿದ್ದಾರೆ, ಅವರು ಬಂದು ಡಿ ಕೆ ಸುರೇಶ್ ಅವರ ವಿರುದ್ಧ ನಿಂತರೆ ಒಂದು ಸಣ್ಣ ಫೈಟ್ ಆಗ್ಬೋದು. ಬಟ್ ಅವ್ರನ್ನ ಹೊರತುಪಡಿಸಿ ಬೇರೆ ಇನ್ಯಾರೇ ಚುನಾವಣೆ ನಿಂತರೆ ಡಿ ಕೆ ಸುರೇಶ್ ಈ ಕ್ಷೇತ್ರವನ್ನ ಸುಲಭವಾಗಿ ಗೆಲ್ಬಹುದು, ಗೆಲ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.